ಚಿಕ್ಕಲಸಂದ್ರ ವಾರ್ಡಲ್ಲಿ, ಚಿಕ್ಕಲಸಂದ್ರ ವಾರ್ಡ್ ಅಂದ್ರೆ ವಿಶೇಷವಾದ ವಾರ್ಡ್. ಯಾಕೆಂದ್ರೆ ನಮ್ಮ ಪವನ್ ಅವರು ದಿನಾ ಬೆಳಿಗ್ಗೆ ಎದ್ರೆ ಅವ್ರ ಪಾಪ ಎಷ್ಟೊಂದು ಪರ್ಸನಲ್ ಬಿಸ್ನೆಸ್ಗಳಿದ್ರು ಕೂಡ ಜನಸೇವೆ ಮಾಡಬೇಕು ಅಂತ ನಿಂತುಬಿಟ್ಟಿದ್ದಾರೆ. ಬೆಳಿಗ್ಗೆ ಎದ್ರೆ ಸಂಜೆವರೆಗೂ ಚಿಕ್ಕಲಸಂದ್ರ ವಾರ್ಡ್ ಬಿಟ್ಟು ಆ ಜನರ ಕಷ್ಟವನ್ನು ಪರಿಹಾರ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಹೆಲ್ತ್ ಕ್ಯಾಂಪು ಎಲ್ಲ ಇಟ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಇಷ್ಟು ಜನ ಬಂದು ಅವ್ರಿಗೆ ಬೆಂಬಲ ಕೊಡ್ತಾ ಇರೋದು. ಯಾಕೆ ಅಂದ್ರೆ ಎಲ್ಲಿ ಉದ್ದೇಶ ಸರಿ ಇರ್ತದೋ ಅಲ್ಲಿ ಕಾರ್ಯಕ್ರಮ ಯಶಸ್ಸಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಈ ಯಶಸ್ಸು ಕಾಣಲಿಕ್ಕೆ ಇಷ್ಟು ಜನ ಬಂದು ಸಹಕಾರ ಮಾಡಿ, ಅಷ್ಟು ಜನ ಹೆಲ್ತ್ ಕ್ಯಾಂಪಿನ ಫಲಾನುಭವಿಗಳು ಏನಿದ್ದಾರೆ ಎಲ್ಲರೂ ತುಂಬಾ, ಯಾಕೆಂದ್ರೆ ಆಸ್ತಿ ಸಂಪಾದನೆ ಮಾಡ್ಬೋದು, ಎಲ್ಲ ಮಾಡ್ಬೋದು, ಹೆಲ್ತ್ ಇಲ್ಲ ಅಂದ್ರೆ ಆರೋಗ್ಯ ಸಂಪಾದನೆ ಮಾಡ್ಲಿಕ್ಕೆ ಆಗಲ್ಲ. ಅದು ನಾವೇ ನಾವು ಕಾಪಾಡ್ಕೊಬೇಕು, ನಾವಾಗ ನಾವೇ ಕಾಪಾಡ್ಕೊಬೇಕು. ಆ ನಿಟ್ಟಿನಲ್ಲಿ ಎಲ್ಲರ ಅವ್ರ ವಾರ್ಡಿನ ಎಲ್ಲ ಜನತೆಗೆ ಆರೋಗ್ಯ ಚೆನ್ನಾಗಿರ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತೇನು ಪವನ್ ಅವರು ಆರೋಗ್ಯ ಕಾಪಾಡ್ಕೊಬೇಕು. ಅವರು ಎಲ್ಲರೂ ವಾರ್ಡಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳೆಯರು, ಎಸ್ಪೆಷಲಿ ತುಂಬಾ ಜನ ಮಹಿಳೆಯರಿದ್ದಾರೆ, ಅವ್ರಿಗೆಲ್ಲರಿಗೂ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಒಂದು ನಿಟ್ಟಿನಲ್ಲಿ ಏನು ಇವತ್ತು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೋ ಅವ್ರಿಗೆ ಯಶಸ್ಸನ್ನು ಕೊಡ್ಲಿ ಆ ದೇವರಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಇನ್ನು ಮುಂದಕ್ಕೆ ಇದೇ ತರ ಹೆಚ್ಚಿನ ರೀತಿ ಕ್ಯಾಂಪ್ಗಳು ಹಾಕೋದಾಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಇನ್ನ ಹೆಚ್ಚಿನ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ಲಿ ಅಂತ ನಾವು ಕೂಡ ಅವ್ರಿಗೆ ಸಹಾಯ ಮಾಡೋಣ.
ಒಂದೇ ನಿಮಿಷ.
ಎಲ್ಲರ ಬೆಂಬಲ ಅವ್ರಿಗಿದೆ ಅಂತ ನಾನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಸರ್, ಇದೊಂದು ಕ್ಯಾಂಪಲ್ಲಿ 10ರಿಂದ 15 ಸಾವಿರ ರೂಪಾಯಿ ಬೇಕು ಒಬ್ಬರು ಚೆಕ್ ಮಾಡಿಸ್ಕೋಬೇಕಂದ್ರೆ, ಅದು ಉಚಿತವಾಗಿ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಿ?
ಅದು ಇವರೆಲ್ಲರ ಭಾಗ್ಯ. ಯಾಕೆಂದ್ರೆ ಇವತ್ತು 10,000 ರಿಂದ 15,000 ರೂಪಾಯಿ ದುಡ್ಡು ಒಂದು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಅವ್ರು ಕೊಡ್ಬೇಕಾಗುತ್ತೆ. ಅಂಥದ್ರಲ್ಲಿ ಇವತ್ತೇನು ಅವ್ರು ಉಚಿತವಾಗಿ ಇಂಥ ಒಂದು ತಪಾಸಣೆ ಮಾಡ್ತಾ ಇದ್ದಾರೋ ಅದು ತುಂಬಾ ಒಳ್ಳೆಯದು ಅಂತ ಒಂದು ಕಾರ್ಯಕ್ರಮ ಅವರು ಹಮ್ಮಿಕೊಂಡಿದ್ದಾರೆ.
ಇಲ್ಲ ಬನ್ನಿ.
ಜನಕ್ಕೆ ಕೂಡ ಅದು ಅರ್ಥ ಆಗ್ತದೆ. ಇವತ್ತು 10,000 ರಿಂದ 15,000 ರೂಪಾಯಿ ದುಡ್ಡು ಅಂದ್ರೆ ಅದು ಏನು ಅಂತ ಸುಲಭವಾದಂತ ಒಂದು ದುಡ್ಡಲ್ಲ. ಇವತ್ತು ಸುಮಾರು ಜನ ಅದಕ್ಕೋಸ್ಕರ ಎಷ್ಟೋ ಜನ ನಮ್ಗೆ ಆರೋಗ್ಯ ಕೆಡ್ಸ್ಕೊಳೋ ಅಂತದ್ದು ಇರ್ತಾರೆ. ಯಾಕೆಂದ್ರೆ ಬರೀ ಟೆಸ್ಟ್ಗಳು ಮಾಡಿಸ್ದಿರ ಇರುವಂತ ಕಾರಣಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ಪವನ್ ಅವ್ರು ಏನು ಇಷ್ಟು ದೊಡ್ಡ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ, ಅವ್ರಿಗೆಲ್ಲ ಯಶಸ್ಸನ್ನು ಕೊಡ್ಲಿ ಅಂತ ದೇವರಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ.
ಇದು ಎರಡೇ ದಿನ ಕ್ಯಾಂಪ್ ನಡೆದಿದ್ದು. ಇನ್ನು ಇವತ್ತು 6 ಗಂಟೆವರೆಗೂ ನಡೆಸ್ತೀವಿ. ಇನ್ನು 4-5 ಅವರ್ ಟೈಮ್ ಇದೆ. ನಿನ್ನೆಯಿಂದ ಇವತ್ತು ಲೆಕ್ಕ ಹಾಕಿದ್ರೆ ಒಂದು 600 ಜನ ಫಲಾನುಭವಿಗಳು ದಾಟವ್ರು, ಎಲ್ಲ ರಿಜಿಸ್ಟರ್ ಮಾಡಿದ್ರು. ನಮ್ಮ ಚಿಕ್ಕಲಸಂದ್ರದಲ್ಲಿ ಏಂತಕ್ಕೆ ಆರೋಗ್ಯದ ಫಸ್ಟ್ ಲೇಬರ್ ಕ್ಯಾಂಪಿಂದ, ಲೇಬರ್ ಡಿಪಾರ್ಟ್ಮೆಂಟಿಂದ ಕ್ಯಾಂಪ್ ಹಾಕಿದ್ವಿ ಫಸ್ಟ್. ನಮ್ಮ ಚಿಕ್ಕಲಸಂದ್ರ ವಾರ್ಡಲ್ಲಿ ಇರೋರೆಲ್ಲ working class and lower middle class. ಅವ್ರಿಗೆ ಬಾಡಿಗೆ, ಅವ್ರ ದುಡಿಮೆ ಒಂದು 20-22 ಸಾವಿರ ತಿಂಗಳಿಗೆ ಬಂದರು. ಆಳು ಇದು ಗಂಡ ಹೆಂಗಸರು ಇಬ್ಬರು ಇದು ಮಾಡಿದ್ರು, ಮನೇಲಿ ಇಬ್ಬರು ದುಡಿದ್ರು ಸಹ 30,000 ದಾಟಲ್ಲ. ಅದು ತುಂಬ ಇದ್ರದ್ದು ರೇರ್. ಆ 30,000ದಲ್ಲಿ ಬಾಡಿಗೆನೇ 10-12 ಸಾವಿರ ಆಯಿತು. ಮಕ್ಕಳಿಗೆ ಓದಿಸ್ಬೇಕು, ಇನ್ನು ಅದು ಇದು ಅಂತ ಖರ್ಚಿರ್ತಾರೆ, ಏನು ಉಳಿತಾ ಇಲ್ಲ. ಅದರಿಂದ ಪಾಪ ಯಾರು ಹೆಲ್ತ್ ಚೆಕಪ್ ಹೋಗಿ, ಇವತ್ತು ಯಾವುದೇ ಹೆಲ್ತ್ ಚೆಕಪ್ ಹೋದ್ರು ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಇವತ್ತು ನಮ್ಮ ಡಿಪಾರ್ಟ್ಮೆಂಟಿಂದ ಮಾಡಿಸ್ತಾ ಇರೋ ಈ 23 ಟೆಸ್ಟ್ ಮಾಡಿ 12ರಿಂದ 15 ಸಾವಿರ ಆಗುತ್ತೆ. 20,000 ದುಡಿಯೋರ್ಗೆ 12-15 ಸಾವಿರ ಟೆಸ್ಟ್ ಅಂದರೆ ಅವ್ರ ಜೀವಮಾನದಲ್ಲಿ ಮಾಡಿಸ್ಕೊಳಲ್ಲ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಏನು.